ಮೂವತ್ತು ನಿಮಿಷದಲ್ಲಿ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ಒಂದು ಕೆ ಜಿ ಚಿಕನ್, ಮೂರರಿಂದ ನಾಲ್ಕು ಈರುಳ್ಳಿ, ನಾಲ್ಕು ಟೊಮೊಟೊ ಹಣ್ಣು, ಹತ್ತರಿಂದ ಇಪ್ಪತ್ತು ಹಸಿಮೆಣಸಿನ್ಕಾಯಿ, ಅರ್ಧ ಚಿಪ್ಪಷ್ಟು ಕೊಬ್ಬರಿ, ನಾಲ್ಕರಿಂದ ಐದು ಇಂಚು ಶುಂಠಿ, ನಾಲ್ಕು ಉಂಡೆ ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಸ್ಪೂನ್ ಧನಿಯಾ, ಐದು ಆರು ಲವಂಗ, ಚಕ್ಕೆ ಒಂದೆರಡು ಪೀಸು, ಬಿರಿಯಾನಿ ಎಲೆ ಒಂದು ಮೂರು ಪೀಸು, ಒಂದಿಡೀ ಪುದೀನ, ಒಂದಿಡೀ ಕೊತ್ತಂಬರಿ. ಸ್ಟವ್ ಹಚ್ಕೊಳ್ಳೋಣ, ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ಬಾಣಲಿ ಕಾದಿದೆ, ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಚಕ್ಕೆ, ಲವಂಗ, ಧನಿಯಾ, ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ, ಹಸಿಮೆಣಸಿನ್ಕಾಯಿ. ಐದು ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ಇದೀಗ ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಂಡಾಗಿದೆ. ಹತ್ತು ನಿಮಿಷ ಆರಕ್ಕೆ ಬಿಡಿ. ನಾವು ಹುರ್ಕೊಂಡು ಇಟ್ಕೊಂಡಿರೋ ಅಂಥ ಪದಾರ್ಥಗಳು ಆರಷ್ಟರಲ್ಲಿ ನಾವು ಈರುಳ್ಳಿ ಟೊಮೊಟೊ ಫ್ರೈ ಮಾಡ್ಕೊಳ್ಳೋಣ. ಈಗ ಎರಡು ಸ್ಪೂನ್ ಎಣ್ಣೆ, ಎರಡರಿಂದ ಮೂರು ಚಕ್ಕೆ, ನಾಲ್ಕರಿಂದ ಐದು ಲವಂಗ, ಈಗ ನಾಲ್ಕರಿಂದ ಐದು ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಹಾಕೋಣ. ಹಾಗೆ ಕಟ್ ಮಾಡ್ಕೊಂಡಿರೋಂಥ ಟೊಮಾಟೊ ಹಾಕೋಣ. ಮೀಡಿಯಂ ಫ್ಲೇಮಲ್ಲಿ ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನಾವು ಫ್ರೈ ಮಾಡ್ಕೊಂಡಿರೋಂಥ ಪದಾರ್ಥಗಳು ಹತ್ತು ನಿಮಿಷ ಆರಿದೆ. ಈಗ ಮಿಕ್ಸಿಗೆ ಹಾಕೋಣ. ಸ್ವಲ್ಪ ನೀರು ಹಾಕೊಳ್ಳಿ.
ಇದು ಈಗ ನುಣ್ಣಗೆ ರುಬ್ಕೊಂಡಾಗಿದೆ. ಈಗ ತೊಳೆದು ಇಟ್ಕೊಂಡಿರೋಂಥ ಕೊತ್ತಂಬರಿ ಪುದೀನ ಹಾಕೋಣ. ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆಗೆ ನಾವು ರುಬ್ಕೊಂಡಿರೋ ಕೊತ್ತಂಬರಿ ಪುದೀನ ಇದಕ್ಕೆ ಸೇರಿಸ್ಕೊಳ್ಳೋಣ. ಗ್ರೀನ್ ಕಲರ್ ಮಸಾಲೆ ರೆಡಿ. ಈಗ ಇವಾಗ ಐದು ನಿಮಿಷ ಟೊಮಾಟೊ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಒಂದು ಸ್ಪೂನ್ ಅರಿಶಿನ ಹಾಕೊಳ್ಳೋಣ, ಎರಡು ಸ್ಪೂನು ಸಾಲ್ಟ್. ಇದು ಈಗ ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಮಸಾಲೆ ಕುದೀತಾ ಇದೆ. ಈಗ ಚಿಕನ್ ಹಾಕೊಳ್ಳೋಣ. ಇದನ್ನ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಪ್ಲೇಟ್ ಮುಚ್ಚೋಣ. ಐದು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಮಧ್ಯದಲ್ಲಿ ಒಂದೆರಡು ಮೂರು ಸಲ ಹಿಂಗೆ ತಿರ್ಸ್ಕೊಳ್ಳಿ. ಒಂದು ಕೆ ಜಿ ಅಕ್ಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಕೆ ಜಿ ಅಕ್ಕಿಗೆ ನೀರು ಎಷ್ಟು ಹಾಕ್ಕೊಂತೀರಾ ಅಂದರೆ, ನಾವು ಅಕ್ಕಿ ವಾಶ್ ಮಾಡಿದ ಮುಂಚೆ ಮೆಜರ್ ಮಾಡಿದ್ದೀವಿ. ಆರು ಗ್ಲಾಸ್ ಅಕ್ಕಿ ಬಂದಿದೆ. ಆರು ಗ್ಲಾಸ್ ಅಕ್ಕಿಗೆ ಹನ್ನೆರಡು ಗ್ಲಾಸ್ ನೀರು ಹಾಕ್ಕೋಬೇಕು. ಇವಾಗ ಇದು ಹತ್ತು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀವಿ. ಇದಕ್ಕೆ ಈಗ ನಾವು ಅಕ್ಕಿನ ಆ್ಯಡ್ ಮಾಡ್ತಾ ಇದ್ದೀವಿ.
ಇವಾಗ ಅಕ್ಕಿ ಹಾಕಾಗಿದೆ. ಹತ್ತು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಪ್ಲೇಟ್ ಮುಚ್ಚಿಬಿಡೋಣ. ನೀವು ಮಾಡುವಂಥ ಯಾವುದೇ ಅಡುಗೆ ಆಗಿದ್ರು ತುಂಬ ರುಚಿಯಾಗಿ ಬರ್ಬೇಕಂದ್ರೆ ನನ್ನ ಹತ್ರ ಒಂದು ಸೀಕ್ರೆಟ್ ಇದೆ, ಅದು ಲಾಸ್ಟಲ್ಲಿ ನಿಮ್ಗೆ ಹೇಳ್ತೀನಿ. ಎರಡು ಮೂರು ಸಲ ಈ ಥರ ತಿರ್ಸ್ಕೊತಾ ಇರಬೇಕು. ಇವಾಗ ನೀರಿನ ಅಂಶ ಕಮ್ಮಿ ಆಗಿದೆ. ಹತ್ತು ನಿಮಿಷಗಳ ಕಾಲ ಬೇಯೋದಕ್ಕೆ ಬಿಟ್ಬಿಡಿ. ಪ್ಲೇಟ್ ಮುಚ್ಚಿಬಿಡಿ. ಇದು ಈಗ ರೆಡಿಯಾಗಿದೆ. ಎರಡು ಸಲ ನೋಡಿ ತಿರುಗಿಸ್ಕೊಳ್ಳಿ. ಸಿಂಪಲ್ ಆಗಿ ರುಚಿಯಾಗಿ ಬಂದಿದೆ. ಟ್ರೈ ಮಾಡಿ, ರುಚಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಮಾಡಿರೋಂಥ biryani ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟಲ್ಲಿ ಒಂದು ಸೀಕ್ರೆಟ್ ಹೇಳ್ತೀನಿ ಅಂತ ಹೇಳಿದ್ನಲ್ಲ ನಿಮಗೆ. ಏನು ಸೀಕ್ರೆಟ್ ಅಂದರೆ, ನೀವು ಯಾವುದೇ ಥರ ಅಡುಗೆ ಮಾಡಿ ಮನಸ್ಫೂರ್ತಿಯಾಗಿ ಮಾಡಿ, ರುಚಿಯಾಗಿ ಬರುತ್ತೆ. ನಿಮ್ಮ Appajiya Kai ruchi.